Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವೆಲ್ಲರೂ ಕೂಡ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀವಿ. ಏಕೆ ಅಂತಂದರೆ ಸಂಕುಲ ರೆಸಾರ್ಟ್ಗೆ. ಸೊ ತುಂಬಾ ಖುಷಿಲಿದ್ದೀವಿ ಎಲ್ಲರೂ ಕೂಡ. ಸಿಸ್ಟರು ನೆನ್ನೆನೇ ಬಂದಿದ್ಲು ಬೆಂಗಳೂರಿಂದ. ಸೊ ಅಮ್ಮನೂರಲ್ಲಿದ್ಲು. ನಾವೆಲ್ಲ ರೆಡಿ ಆಗಿಬಿಟ್ಟು ಇವಾಗ ಇಲ್ಲಿಗೆ ಬಂದಿದ್ದೀವಿ, ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಅಮ್ಮ ಮತ್ತು ಮಕ್ಕಳು, ನನ್ನ ಮಕ್ಕಳನ್ನ ಇಲ್ಲೇ ಬಿಟ್ಟಿದ್ದೆ. ನಿನ್ನೆ ಹಾಸನ್ಗೆ ಹೋಗಿದ್ವಲ್ವ ಫೋಟೋಶೂಟ್ಗೆ, ಹಾಗಾಗಿ ಇಲ್ಲೇ ಬಿಟ್ಟಿದ್ದೆ ಮಕ್ಕಳನ್ನ. ನಿನ್ನೆ ನಾನು ಹೋಗ್ಬೇಕಾದ್ರೆ ಹಿಂಗೆ ಆನ್ the way ಬಿಟ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಎಲ್ಲ ರೆಡಿ ಆಗಿ ಆಗಿದ್ದಾರೆ, ಹೋಗ್ತಾ ಇದ್ದೀವಿ. ಅಮ್ಮ ಇನ್ನೂ ಬಂದಿರಲಿಲ್ಲ. ಅಮ್ಮಂದು ಯಾವತ್ತಿದ್ರೂ ಲೇಟೇನೆ ಸ್ವಲ್ಪ. ನಾವೆಲ್ಲ ರೆಡಿ ಆದ್ರೂ ಅಮ್ಮಂದು ಇನ್ನೂ ಆಗಿರಲ್ಲ. ಕರಿಯೋಕೆ ಹೋಗ್ತಾ ಇದ್ದೀನಿ, ಬಾ ಬೇಗ ಅಂತ ಅಂದ್ಬಿಟ್ಟು. ಚಕ್ಕ ಚೆಕ್ಕಿನ್ ಇರೋದು ಒನ್ ಓ ಕ್ಲಾಕಿಗೆ. ಸೊ ಹಾಗಾಗಿ ಅಷ್ಟರಲ್ಲಿ ಹೋಗಬೇಕು. ನಮ್ಮ ನಮ್ಮೂರಿಂದ ಸಕಲೇಶ್ಪುರಕ್ಕೆ ಒನ್ ಅವರ್ ಜರ್ನಿ. ಸೊ ಹಾಗಾಗಿ ಇಲ್ಲೇ ಟೈಮಾಗಿ ಹೋಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ, ಲೇಟಾಗೋಯಿತು. ಸೊ ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಒಂದು ಗಂಟೆ ಅಷ್ಟರಲ್ಲಿ ಹೋಗಬೇಕು. ಸೊ ಮಧ್ಯದಲ್ಲಿ ಗಾಡಿ ಬೇರೆ ಕೆಟ್ಟೋಯ್ತು. ಕೆಟ್ಟೋಗ್ಲಿಲ್ಲ, ನನ್ನ ಮಗ ಮುಂದೆ ಹೋಗಿ ಕೂತ್ಕೋತೀನಿ ಅಂತ ಅಂದ್ಬಿಟ್ಟು ನಿಲ್ಲಿಸ್ದಾಗ, ನಿಲ್ಲಿಸಿ ಅಂತಂದ ಗಾಡಿನ ನಿಲ್ಲಿಸಿದ್ಕೆ ಹಂಗೆ ಸ್ಟಾಪ್ ಆಗೋಯ್ತು, ಎಲ್ಲರೂ ತಳ್ಳಿದಾಗೋಯ್ತು.
ಏ ಹೆಡ್ಲೈಟ್ ಮಾಡೋಕ್ಕಾಗಣ.
ಕಾಸಲ್ಲಿ ಅಕ್ಕ ನೋಡು, ಆಯ್ತು.
ಚಾಚಿ ಎಲ್ಲ
ತಳ್ಬೇಕಾ?
ಇಲ್ಲಿ ಸಂಜೆ ತಳನ.
ಅಯ್ಯೋ, ಒಳ್ಳೆ ಕತೆ.
ನೀವು ನೀವು ಇಲ್ಲಿದೆಲ್ಲ.
ಫ್ರೆಂಡ್ಸ್, ಗಾಡಿ ಆಫ್ ಆಗಿದೆ, ತಳ್ಳಬೇಕು. ಅಯ್ಯೋ, ಏನ್ ಮಾಡೋದು?
ತಳ್ಳಿ ತಳ್ಳಿ ಈಗ.
ಅಲ್ಲ, ನನ್ ಮಗ ಮುಂದೆ ಕುತ್ಕೋತೀನಿ ಅಂತ ಅಂದ್ಬಿಟ್ಟು ಅವ್ನು ಹಿಂದೆ ಕೂತಿದ್ದಾನು. ಹಂಗ ಅಂದ ಅಂತ ಅಂದ್ಬಿಟ್ಟು ಆಫ್ ಮಾಡಿದ ಗಾಡಿನ.
ಇರ್ಲಿ ಇರ್ಲಿ ಬಿಡಿ.
ಇವಾಗ ಆನೆ ಆಯ್ತೇ ಇಲ್ಲ. ಏ, ಮಕ್ಳನ್ ಇಳಿಸ್ಬಿಡ. ನೀನೇ ಕಣ ಆಗಿದ್ದು, ನಿನ್ನಿಂದಲೇ ಆಗಿದ್ದು.
ಹಾ, ನಾನು ನೋಡೋದು.
ಅಯ್ಯೋ, ಒಳ್ಳೆ.
ಅಲ್ಲಿ ಎಲ್ಲ ತಡ್ಕ ತಡ್ಕ.
ತಳ್ಳಿರ್ಲ ನೋಡು, ಒಂದೇ ಕೈಲಿ ತಳ್ತೀನಿ ನಾನು.
ನೀನೇ ತಳ್ಕೆ ಬರುತ್ತೆ ಈ ಸಕಲೇಶ್ಪುರದಂತ.
ಹೋದರ್ ಬಿಟ್ಟು.
ಏ ಅಪ್ಪ ಏನಿಲ್ವಲ್ಲ, ಜ್ಯೂಸ್ ತಗೊಂತಾರೆ ಇನ್ನು.
ಏಯ್ ಪಾಪು, ಹಿಂದೆ ಬರ, ಹಿಂದೆ ಬರ.
ನೀನ್ ಯಾಕೆ ಬಂದಿದ್ದೀ? ಹೋಗಿದ್ದಿ ಪಾಪು.
ಕಾಡ ಹೋಗ್ತಾವ.
ಇಲ್ಲ ಇಲ್ಲ ಇಲ್ಲ, ಆಯ್ತಾ?
ಆಟದಂತೆ.
ಏನ್ ಆಟ ಆಡ್ತೀನಿ ಈಗ?
ಆಟಾಡಲ್ಲಂತೆ. ಆಟ ಆಟಾಡಕ್ ಬಿಡಲ್ಲ.
ಈಗ ಆಡೋದಿನ್ನು ಈಗ ಅಲ್ಲ.
ಅದ್ಯಾಕೆ ಬ್ಯಾಕ್ ಕ್ಯಾಮ್ರಾ
ಉದ್ದುದ ಮಾಡ್ಕೋ.
ಏನೋ ಹೇಳ್ತವ್ರೆ.
ಹ್ಞೂ ಹ್ಞೂ
ಫಸ್ಟ್ ಊಟ ರೆಡಿ ಮಾಡಿಸ್ತೀನಿ, ಊಟ ಮುಗಿಸ್ಕೊಂಬರ್ತೀನಿ ನೋಡ.
ರೇಷ್ಮೆ ಗಿಡನ ದೊಡ್ಡದು.
ಇಲ್ಲಿ ಕೇಕ್ ಸಿಗುತ್ತಾ? ಎಲ್ಲಿ
ಆಂಟಿ
ಆಯಿತು, ಬಾಯ್ ಬನ್ನಿ.
ಸ್ಲಿಪ್ಪರ್ ಹಾಕೋ ಬರೇ ಮೇಲ್ಗಡೆ ಹೋಗಿ. ಏನ್ ಅಲ್ಲೇ ತಿರುಗ್ತಾ ಇದೆಯಾ?
ಸುಬ್ಬಣ್ಣ ಹಿಡಿದು ಹಾಕು, ಸುಬ್ಬಣ್ಣ ಕಾಣ್ಲಿ ನೀಟಾಗಿ. ಎಲ್ಲ ನೋಡ್ಬೇಕ ಸುಬ್ಬಣ್ಣನು. ಮಕ ತಿರ್ಸೋ ಒಲೆ.
ಆಗ್ಲೇ ಬಂದ ಜ್ಯೂಸ್ ಎಲ್ಲ ಬಂದ ನಾನು. ಓ ಬಂದಾಯ್ತು ಆಗ್ಲೇ.
ಮತ್ತೆ ಬರ್ಬಾರ್ದು ಅಂತ ಐತಾ?
ಆ.
ಮತ್ ಬರ್ಬಾರ್ದು ಅಂತ ಐತಾ?
ಆಯ್ತು.
ಇನ್ನೊಂದ್ಸಲ ನೋಡ್ಕೊಂಡು ಅಂತ
ಅಲ್ಲೇ ಇರು, ಅಲ್ಲೇ ಇದ್ಬಿಡು, ಒಳ್ಳೆ ಕೆಲಸ.
ನೋಡಿ ಇಳಿವೆ. ನೀರು ನೀರಿದೆ.
ಆ ಕಡೆ ಕುತ್ಕೊಂಡು
ಮಗ ಕರ್ಕೊಂಡ್
ನೀನೇ ಬಾ, ನೀನೇ ಬಾ.
ಮತ್ ಗೊಜ್ಜೆ ತುಂಬ್ಕೊ ಬರ್ತದೆ.
ಬರ್ರಿ.
ಸಮಯ ಬಂದ್ರ ವಾತಾವರಣ ತೀರಾ ಮಳೆ ಬಂದ್ರೆ ಕಷ್ಟ, ಹಿಂಗೆ ಇರ್ಬೇಕು. ಬಮ್ಮ.
ಇಲ್ವಲ್ಲ ಬಂದೆ.
ಕೇಕ್ ಎಲ್ಲ
ಬಾಪ ಬಾ.
ಹ್ಮ್
ನಿಮಗೆ ಅವರ ಬಿಡಿಸಿದ್ರ.
ಬಿಸಿನೀರು ಆಟಾಡ್ಬೋದು ಬಾಯ್.
ಹ್ಞೂ.
ಸಿನಿಮಾ.
ಅಲ್ಲ, ಇದು ಮುರಿದೈತೆ, ಹಳೆ ಕಲಿತಾರೆ.
ಏ ಕರ್ಕೊ ಬಂದಿರಲ್ಲ ಹುಡ್ಲ, ಚೆನ್ನಾಗಿ.
ಪಾಪ ಇಲ್ಲ ಅವಳೆಲ್ಲ.
ಬಸಿ ಹೊಲ.
ಹ್ಮ್
ಅಪ್ಪ ಬರ್ರಪ್ಪ.
ಹ್ಮ್
ಬಾಪ, ಕ್ರಿಕೆಟ್ ಆಡೋದ.
ಹಾಂ.
ಬಾ.
ಹ್ಮ್
ನಡ್ರಿ, ಮೂವ್ ಆಗ್ರಿ.
ಬಂದ್ ಮುಂದೆ ಬಿಡುವ ಬಾ. ತಡಿ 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 ಬಾ.
ಇದು ಹೋದ
ನಡಿಯಪ್ಪ, ಬೇಕು. ಹೋಯ್ತಾ ಐತಲ್ಲಪ್ಪ. ಅಲ್ಲಲ್ಲ, ಇದು ಇದಿಲ್ವ, ಇದು ಹೋಯ್ತಾ ಐತೆ ಅಪ್ಪ.
ತೋ
ಹಗ್ಗ ಹಿಡ್ಕೊಂಡೆ ಇಲ್ಲ ಹೋಗೋದು.
ಅವ್ರ ಬಾರಂಟಿ.
ಇದೇ ಕರ್ಗಿರ ಹೊಡಿತವೆ ಹಾಗೆ ಕುದ್ಕೊಳ್ಳೋದ.
ಅಯ್ಯೋ, ಕುತ್ಕೊಳ್ಳೋದಲ್ಲಕ್ಕ ಬಾರಂಟಿ.
ನಡಿಯದ ನೀರು ಹೋಯ್ತತೇನೆ ಇಲ್ಲಿ ಎಲ್ಲವ.
ಅಮ್ಮ, ನಾನು ಬರಲ್ಲ. ನಾನು ನಿನ್ ಜೊತೆ ಬರ್ತೀನಿ.
ಏ ಅಪ್ಪಾಜಿ, ಅಲ್ಲಿ ಕುತ್ಕೋ, ಅಲ್ಲಿ ಅಲ್ಲಿ ಕುತ್ಕೋ.
ಎಲ್ಲಿ?
ಬೇಡ ಬೇಡ, ಬೀಳ್ತೀಯಾ ಬೀಳ್ತೀಯಾ, ಆಡಿಸ್ತೀನಿ ಇರು.
ಹೋಗು ಹೋಗು, ಅಲ್ಲಿಂದ ಆಗುತ್ತಾ?
ಸಾಕು ನಡಿಯವ ಸಾಕು ನಡಿಲ್ಲ.
ನಡೀರಂಟಿ. ಏ ಬಾಬಾರಲ್ಲಿ.
ತಮಾಷೆ ಮಾಡಬೇಡ, ಬಿದ್ದಾನು ಕುನ್ನೂರತ್ತಾಗಿ ಇವು ಇಲ್ಲ ಅಲ್ಲಿಗೆ ಹೊಡೆದೋಯ್ತಾನೆ.
ಬಿದ್ಗಿದ ಅದಿಯಾ?
ಸಾಕು ನಡಿ ಹಿಂದ್ಕವ.
ಮಮ್ಮಿ ಎಲ್ಲ ಮುದ್ದು ಇಳಿಯ ಕೆಳಗಡೆ.
ಮಂಬ.
ಏಯ್ ಸ್ವಲ್ಪ
ಅಲ್ಲ, ಅದು ಇಳೀರಿ ಗಂಟೆ.
ಗರಿಗೆ. ಏಯ್ ಗರಿಬಾ, ಇರ್ಬೇಕಲ್ಲಿ ಬೀಳ್ತಾರಲ್ಲಿ.
ಬೇಡ ಬೇಡ.
ಏಯ್ ಏಯ್,
ಉದ್ದ ಮಾಡು, ಉದ್ದ ಮಾಡು, ಉದ್ದ ಮಾಡು.
ಅಲ್ಲಿ ಬರ್ತೀನಿ.
ಮಲ್ಗೆ ಅಪ್ಪ
ಯಪ್ಪ, ಅಯ್ಯೋ, ಇಬ್ರು ಕೂತ್ಕೊಂಡ್ ಕಸ್ಕೊಂಡ್ ಬಿದ್ದೀರ.
ನನ್ನ ಎದುರಿಸ್ತೀಯ? ಇಲ್ಲಡಪ್ಪ, ನನ್ನ ಎದುರಿಸ್ತದ್ಲ ಈಗ. ಮರ್ಕೊಡ್ಬೇಕಲ್ಲ ತಾಯಿ.
ಅಲ್ಲೋ, ನಿನ್ ಮಗ ನೀರ್ ನೀರ್ ಇನ್ನೇನು. ಏ ಬಾರ ಇಲ್ಲಿ, ಏ ಚೋಟ.
ಆಗ್ದಾಗಿ. ಹೇಳಿ ಹೆಂಗೆ? ಹ್ಮ್ ಏಯ್ ಬರ ಈ ಕಡೆಗೆ. ಏಯ್ ಏಯ್ ಏಯ್, ಅಮ್ಮ ಅಲ್ಲಿ ಬರುತ್ತ ಬಾ. ಅಯ್ಯ ಅಲ್ಲಿ ನೋಡ, ಅಯ್ಯ ಮಮ್ಮಿ ನೋಡಲ್ಲಿ, ಮಮ್ಮಿಯ ಮಮ್ಮಿ ನೋಡಲ್ಲಿ. ಏಲೆ ಏಯ್ ಬಾರ, ಹೊತ್ಲು ಬಡು. ಏಯ್ ಏಯ್ ಬಾರ, ಏಯ್ ಬೀಳ್ತಿ ಬಾರ. ಅಲ್ಲಿ ಈಡ ಮಾಡ್ತಾರ ಅಲ್ಲಿ. ಅಯ್ಯ ಬಾರ ಸಂಜು ಉದ್ದ ಬೇಡವಾ ಅವ್ರಿಗೆ. ಅಯ್ಯೋ ಬೇಡ ಬೇಡ, ಅಯ್ಯೋ.
ಹತ್ತ ತಿಂಗಳಿಗೆ.
ಮೂರು ಲಕ್ಷ
ಶುಗರ್.
ஆ.
ಆ್ಯಕ್ಟಿವಿಟೀಸ್ ಎಲ್ಲ ಆಡ್ಬಿಟ್ಟು ಸಂಜೆ ಕಾಫಿ ಕುಟ್ಕೊಂಡು ಸ್ವಲ್ಪ ಹೊತ್ತಿನ ಆಟ ಆಡಿ ಇವಾಗ ಕೇಕ್ ಕಟ್ ಮಾಡಿಸ್ತಿದ್ದಾರೆ ಶಾಂತ ಆಂಟಿ. ನಿನ್ನೆ ಕಟ್ ಮಾಡಿಸೋದಕ್ಕೆ ಫೋಟೋಶೂಟು ಅದು ಇದು ಅಂದ್ಕೊಂಡು ಬಂದಿದೆ, ಲೇಟಾಗೋಯ್ತು, ಹಾಗಾಗಿ ಮಾಡ್ಸೋಕ್ಕಾಗಲಿಲ್ಲ. ರೆಸಾರ್ಟಲ್ಲೇ ಮಾಡ್ಸೋಣ ಬಿಡಿ ಆಂಟಿ, ನಾಳೆನೇ ಅಲ್ವಾ ಹೋಗೋದು ಅಂತ ಅಂದ್ಬಿಟ್ಟು ಅಲ್ಲೇ ಮಾಡಿಸಿದ್ರೆ ಒಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇಲ್ಲೇ ಮಾಡ್ತಾ ಇರೋದು. ಆಂಟಿ ನನಗೆ ಏನು ಗಿಫ್ಟ್ ಕೊಟ್ಟರು ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ತೋರಿಸ್ತೀನಿ. ಸೊ ಇವಾಗ ತೊಗೊಂಡು ಮೊದಲೇ ಬಂದಿದ್ದೀವಿ, ನೀವು ನೋಡಿದ್ದೀರಾ ವ್ಲಾಗಲ್ಲಿ. ಸೊ ಅದು ಏನು ಗಿಫ್ಟು ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಅದೇ
ಏನು ಇದು ಯಾರು
ಅದೇನು ನೋಡ್ತೀನಿ
ಇದೇ ಬರಲ್ಲ ಇತ್ತು.
ನಂಗೆ ಬರ್ತಿಲ್ಲ.
ಏ ಸುಮ್ಮನೆ ಏ ಸೇಬಿರೋದು ಅದ್ರಂಡಿ ಐತೆ.
ಹ್ಮ್.
Happy birthday to you. Birthday to you. Cake ಬರುತ್ತೆ ಬೇಡ, ಸಾಕು.
ಏಯ್
ಏಯ್, ಕೇಕ್.
<laughs>
ಬಿಡೆ.
ನಂಗೆ ಅಣ್ಣ ನಂಗೆ
ಏಯ್, ಸಾಕಿನ ಕಣ್ಣು ಹೊಡಿಬಾರ್ದು.
ಏ ಕಣ್ಣು ಹೊಡಿತೀಯಲ್ಲ,
ಸಂಜುರ.
ತಲೆ ಹೊಡ್ಸ್ಕೊಳ್ಳೆ ಸಂಜು.
ಏಯ್, ಸಾಕು.
ಈ ಕಡೆ ಈ ಕಡೆ.
ಅಲ್ಲೇ ಮಾಡ್ಕ ಅಲ್ಲೇ.
ಅಲ್ಲೇ ಮರಿ.
ನಂಗೆಲ್ಲ ನಾನು ಮಾಡುತ್ತರ, ನಾನು ಮಾಡುತ್ತರ.
ಬಿಡು, ಅಲ್ಲೇ ಬಿಡು.
ಅತ್ತಿಗೂ ಮಾಡು, ಹೋಗ್ರ ಅತ್ತಿಗೆ ಮಾಡು.
ಬಂದ್ರು ಈ ಕಡೆ ಸೈಡ್ಗೆ.
ಇಲ್ಲ, ವರ್ಷ ಕಂಟ ಹೊಸದು ಸರಿ.
ಟಿಶ್ಯೂ ಪೇಪರ್ ಕೊಡ್ಮಾ.
ಹ್ಞೂ, ಅದೇ.
ಏ ಕೊಡ.
ಅದೇ ಒಂದು ಕೊಡವೆ ಇಲ್ಲಿ.
ಬಿಡ, ಕ್ರೀಮ್ ಅದು.
ಸರಿ, ಸ್ವಲ್ಪ ಮುಂದೆ.
ಫೋಟೋ ನಂಗೆ ಕ್ಲಿಕ್ ಮಾಡ್ತಿದ್ದೀರಾ? ಚೆನ್ನಾಗಿ ಕೇಕ್.
ನಿಮ್ಮನ್ ಬಾರಿ ಬೆಳ್ಳಗವ್ರೆ.
ಉಡ್ಲು ಉಡ್ಲು ನಿಂಬಾಯ ನೋಡೋದೈತೆ.
ಮತ್ತೆ ಉಂಡೆ ಕೊಡ.
ಇಲ್ಲ ಇಲ್ಲ, ಚೆನ್ನಾಗೈತೆ ಕೇಕ್.
ತಣ್ಣಿ ತರ್ಬೇಕಾಯ್ತು ನನಗೆ.
ನನಗೆ ಕೇಕ್ ಬೇಡ, ಚೆನ್ನಾಗಿತ್ತು.
ಏ ಇರಿ ಒಂದು ನಿಮಿಷ.
ಅಮ್ಮ ಇದು
ಅದಕ್ಕೆ ಎತ್ಕೊಂಡು ತಿನ್ ಮಾಡ್ತೀನಮ್ಮ.
ಅಮ್ಮ ಇದು ಅಮ್ಮ ಇದು
ತಿಂತೀರವ ಸರಿ.
ಅಮ್ಮ ಇದು ಇದು
ಯಾಕೆ ಕೇಕ್
ಆ, ಬೇಡ. ಏ ಒಂದು ಸ್ವಲ್ಪ ಏನು ಅಷ್ಟಪ್ಪನ.
ನಿನ್ನಷ್ಟ ನಿನ್ನ ಬಾಡಿ.
ಏಯ್.
ತಿನ್ನು ತಿನ್ನು ಯಾಕೆ? ಏ
ಯಾರು ಬೇರೆ ಕೊಡ್ಬೇಕು.
ಅದೇ ಕೊಟ್ಟನು.
ಈ ತರ ಈ ತರ ನೆಚ್ಕೊಂಡ್ ತಿನ್ಬಾರ್ದು.
ಇಲ್ಲ. ಬಿಡು.
ಅಯ್ಯ, ಈ ತರ ನೆಚ್ಕೊಂಡ್ ತಿನ್ಬಾರ್ದು ಈ ತರ.
ಆಯ್ ಬನ್ನಿ. ಅವ್ರು ಕಟ್ ಮಾಡ್ಬಿಡು ಕೊಡು. ಒಂದು.
ಹ್ಮ್.
ಹಿಂಗೆ ಹೊಡೆಯೋದು ಹೊಡೀರಿ ನೋಡೋಣ.
ದ್ರೋಣಾಚಾರ್ಯರೇ, ಏಕಲವ್ಯರಿಗೆ ಬಿಲ್ವಿದ್ಯೆಯನ್ನು ಸರಿಯಾಗಿ ಕಲಿಸುತ್ತಿದ್ದೀರಾ?
ಎಳಿಯಮ್ಮ. ಏ ಹಂಗಲ್ಲ.
ದ್ರೋಣಾಚಾರ್ಯರು ನೀವು, ಅವರು ನಿಮ್ಮ ಶಿಷ್ಯ ಏಕಲವ್ಯ. ನೀವು ಗುರುಗಳು, ದ್ರೋಣಾಚಾರ್ಯರು.
ಹೊಡಿ ಬಿಡು. ಏಕಲ ಬಿಡಿ.
ಇದು ಅಂಟ್ಕೊಂಡದ್ದು ಹೋಯ್ತಲ್ಲ ಕಣೆ.
ಇಲ್ಲಿ ನೋಡೋಣ ಇಲ್ಲಿ. ಅಮ್ಮ ನೋಡಮ್ಮ.
ಏನ್
ನೋಡಿ ಇಲ್ಲಿ ಹಿಂಗೆ ಹೊಡೆಯೋದು.
ನಾನು ಹಿಂಗೆ ಹೊಡಿತೀನಿ ಸಂಜು.
ನೀವು ಒಡೆದ ಬರಸ ರಭಸಕ್ಕೆ ಆಕಾಶವೇ ತೂತಾಗಿ ಪ್ರ ಪ್ರಭಾ ಪ್ರವಾಸ
ಮಹಾಪ್ರಭು, ನಾನು ಹುಲಿಯನ್ನೇ ಹೊಡಕ ಬರ್ತೀನಿ. ಹುಲಿ ಹೊಡಿಯಕ್ಕಾಗಲ್ಲ ನೀ.
ತಿನ್ನಕ್ಕಾಗಲ್ಲ ಅಕ್ಕ, ಜಿಂಕೆ
ಪ್ರವಾಸ ಅಲ್ಲ,
ಹುಲಿ ಹೊಡಿಯಕ್ಕೂ ಇಲಿ ಹೊಡಿಯಕ್ಕೂ ಲಾಯಕ್ಕಿಲ್ಲ ಮಹಾಪ್ರಭು.
ತಿನ್ನಕ್ಕಾಗಲ್ಲ.
ನೀವು ಗೊತ್ತದೆ. ಬೇಡ ಬೇಡ
ಅಯ್ಯೋ ಅಯ್ಯೋ ಅಮ್ಮ, ಗೋಡೆನ ಉಂಟಾಯ್ತು.
ಏಕಲವ್ಯ, ಬೇಡ ಬೇಡ, ಮನೆ ಹೊಂಟೋದ್ರೆ ಕಷ್ಟ ಏಕಲವ್ಯ.
ಜ್ವರ ಎಳ್ದ್ ಬಿಡಮ್ಮ, ಎಳಿಯಮ್ಮ, ಬಿಡು ಬಿಡು.
ಬಿಡಿರಿ ಬಿಡಿ.
ಅದು ಹೋಯ್ತಲ್ಲ ಎಲ್ಲ ಕಣೆ.
ದ್ರೋಣಾಚಾರ್ಯ ಇದನ್ನೇ ಯೂಸ್ ಮಾಡಿದ್ದೀರ ದ್ರೋಣಾಚಾರ್ಯ ಅವರೇ?
ಅಯ್ಯೋ, ಸಂಜೆ ಹೋಯ್ತದೆ ಅಂತ ಹಿಂಗ್ ಹಿಡ್ಕತೈತೆ.
ಏಕಲವ್ಯ, ಏಕಲವ್ಯ, ಏಕಲವ್ಯ ಅವರೇ, ಇದನ್ನ ಎಳೀರಿ.
ಏಕಲವ್ಯ ಏಕಲವ್ಯ ಹಿಂಗ ಹೊಡೆಯೋದು.
ಹಾ, ಅಲ್ಲಿ ಹಿಡ್ಕೊಂಡು ಎಳೀರಿ ಹಿಂಗೆ ಫುಲ್ ಎಳೀರಿ ಈ ಬುಡಿ ಹೇಗಿದ್ದಾರೆ?
ಎಳದ್ ಬಿಡಮ್ಮ, ಕೈಯೇ ಬಿಡು.
ಏನನ್ಬೇಕೀಗ?
ಎಳೀರಿ ಎಳೀರಿ.
ನೀನ್ ಎಂತದಲ್ಲ ಸಂಜು.
ಈ ಬಿಡಿ, ಈ ಬಿಡಿ, ಸಾಕು, ಮುರ್ದೋಗುತ್ತೆ, ಮುರ್ದೋಗುತ್ತೆ,
ಎಂತದು ಮಹಾಪ್ರಭು, ನಿಮಗ್ ಬರ್ತಿಲ್ಲವೇ?
ಯಾಕೆ ಮಹಾಪ್ರಭು? ಏಕಲವ್ಯ
ಗುರಿ ಇಟ್ಟಿ ಮಡಿ ಹೊಡೀರಿ.
ವಿದ್ಯೆ ವಿದ್ಯೆ ಸ್ವಲ್ಪ ಮರೆತು ಹೋಗಿದೆ, ಕಲಿಯಬೇಕು.
ತಡಿಯ ಕೈಲಿ ಇದು ಹೊರಗೆ ಹಿಡ್ಕೊಂಡ್ ಬಿಡಕ್ಕ.
ಮಹಾಪ್ರಭು,
ಓ
ಓ ಹುಲಿಯನ್ನು ಹೊಡೆದರು ಮಹಾಪ್ರಭು. ಹಾ ಮಹಾಪ್ರಭು,
ಕೊಡೆ ಕೊಡೆ.
ನಾವು ಹುಲಿಗೆ ಹೊಡೆಯಕ್ಕೆ ಹೊಡೆಯೋದು ಏಕಲವ್ಯ ನಾವು.
ಇವನ್ ಬರೀ ದ್ರೋಣಾಚಾರ್ಯಲ್ಲ ಅವನೇ.
ನೋಡಿ, ಸಿಂಹವನ್ನು ಹೊಡಿಬೇಡಿ.
ಇಲಿಯನ್ನು ಹೊಡೆಬೇಡಿ, ಸಿಂಹ ಹೊಡೆರಿಯನ್ನು.
ಇಲ್ಲಿ ಬಡಿ ಬಡಿ ಬುಡಿ ಬುಡಿ.
ಊಟ ಊಟ ಮಾಡ್ಕೊ ಚಲಮ್ಮ. ಲಾವ್ ಚಪಾತಿ ಅಯ್ಯೋ ತಿನ್ನಲ್ಲ
ಆಫ್ ಆಯ್ತಮ್ಮ.
ಲಾವ್.
ಮನ್ಗಿರೇನು.
ಆ ಕಡೆ
ಚೆನ್ನಾಗಿ ಫ್ರೀಯಾಗಿ ಕೊಟ್ಬಿಟ್ರು, ಅನ್ಲಿಮಿಟೆಡ್ ಊಟ, ನಾನ್ ವೆಜ್ಜು ತಿಂದ್ಬಿಟ್ಟು ಎಲ್ಲ ಗೊರಕೆ ಹೊಡಿತವ್ರೆ.
ಇಲ್ಲಿ ಎಳೀರಿ. ಅದು ಈ ಕಡೆ ಒಂದ್ಸಲ
ಸಣ್ಣದೈತೆ. ಮಟನ್ ಇಲ್ಲ ಅಂದ್ರೆ ಹೋಗ್ತದೆ. ಚಿಕನ್ ಕೊಟ್ಟರೆ ಬರೀ ಮಾಡಿ ಮಟನ್ ಇಲ್ಲ.
ಚಿಕನ್ ಅಷ್ಟೇನೆ ತಗೊಳ್ಳಿ, ರೆಸಾರ್ಟಲ್ಲೆಲ್ಲ ಮಟನ್ ಕೊಡೋ.
ಮಟನ್ ಕೊಡಲ್ವಾ?
ಹಾಂ.
ಇಲ್ಲ, ಫಿಶ್ ಕೊಡ್ಬೇಕಲ್ವ?
ಹ್ಞೂ,
ಬರೀ ಚಿಕನ್.
ಹಾಂ.
ಚಿಕನ್ ಅಷ್ಟೇ. ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ ಹೊರಗಡೆ.
ಅದೇ ಆಟ ಆಡ್ಲೇ ಇಲ್ವಲ್ಲ?
ನಾಳೆ ಆಟ ಬಿಡ.
ನಾಳೆ ಆರು ಗಂಟೆಗೆ ಹೋಗೋದಂತೆ.
ಆರು ಗಂಟೆ ಬಂದಂತ ಯಾರಂದರು?
ಅಮ್ಮ.
ಆರು ಗಂಟೆ ಹೋಗಿಲ್ಲ ಬಂತಮ್ಮ.
ಅಮ್ಮ ನಿಮ್ಮ ಅಮ್ಮ ಒಂದೇ
ಅಮ್ಮ ಆರು ಗಂಟೆ ಎದ್ಬಿಟ್ರೆ ನಿಮ್ಮಮ್ಮ.
ಕರ್ಕೊಂಡು ಹೋಗ್ತಾ ಇರ್ತಾರೆ, ನಾವು ಆಟ ಆಡೋದು.
ಅಯ್ಯೋ, ಅದೇ ಎಲ್ಲ ಜೀವನ.
ಬೇಕಾದ್ರೆ ಇಲ್ಲ, ಆರು ಗಂಟೆಗೆ ಎದ್ಬಿಟ್ರೆ ಅಪ್ಪನೇ ನಿಮ್ ನೋಡ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟು ಬರ್ತದೆ.
ಹ್ಞೂ ಹ್ಞೂ.
ಹ್ಮ್ ಕಿಟಕಿ ಮುಂದಗಡೆ ಕೇಳೋದು.
Good night.
ಆಯ್.
Good night friends. Bye.
ಆಯ್.
Good night friends.
Good night friends.
Good night friends.
ಆಯ್. ಹಾಂ.
ಇದು ಸರಿ ಆಯ್ತದಿಲ್ಲ ಒಂದು.
Okay, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಬೇಗ ಮನಿಕ ಬರೋ ವಿಡಿಯೋ ಸಾಕು, ಬಾಯ್.